ಮಹಾಗಣಾಧಿಪತಿಯೇ ನಮಃ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮಿಳಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜ್ಞಾನವೆಂಬ ದಿವಿಟಿಗೆಯನ್ನು ಬೆಳಗಿಸಿ ಅಜ್ಞಾನವೆಂಬ ಅಂಧಕಾರದಿಂದ ಕುರುಡನಾಗಿದ್ದ ನನ್ನ ಕಣ್ಣುಗಳನ್ನು ತೆರೆಸಿದ ಗುರುದೇವರಿಗೆ ನನ್ನ ಗೌರವಪೂರ್ವಕ ನಮನಗಳು. ಶ್ರೀಮದ್ಭಗವದ್ಗೀತೆ ಅಧ್ಯಾಯ ನಾಲ್ಕು, ಜ್ಞಾನಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಶ್ಲೋಕ ಇಪ್ಪತ್ನಾಲ್ಕು. ಬ್ರಹ್ಮಾರ್ಪಣಂ ಬ್ರಹ್ಮ ಹವಿರ್ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನಾ. ಅರ್ಥ: ಯಜ್ಞದಲ್ಲಿ ಉಪಯೋಗಿಸಲ್ಪಡುವ ವಸ್ತುಗಳು, ಯಜ್ಞದ ಅಗ್ನಿ ಮತ್ತು ಯಜ್ಞದಲ್ಲಿ ನಿವೇದಿಸಲ್ಪಡುವ ಹವಿಸ್ಸು ಎಲ್ಲವೂ ಆಧ್ಯಾತ್ಮಿಕ. ಯಾರ ಪ್ರಜ್ಞೆಯು ಯಾವಾಗಲೂ ಪರಾತ್ಪರನಲ್ಲಿ ಮಗ್ನವಾಗಿರುತ್ತದೋ ಅವರು ಪರಾತ್ಪರರನ್ನು ಹೊಂದುತ್ತಾರೆ. ಶ್ಲೋಕ ಇಪ್ಪತ್ತೈದು. ದೈವಮೇವಾಪರೇ ಯಜ್ಞಂ ಯೋಗಿನಃ ಪರ್ಯುಪಾಸತೆ ಬ್ರಹ್ಮಾಗ್ನಾವಪರೇ ಯಜ್ಞಂ ಯಜ್ಞೇನೈವೋಪಜುಹ್ವತಿ. ಅರ್ಥ: ಕೆಲವು ಯೋಗಿಗಳು ದೇವತೆಗಳಿಗೆ ಯಜ್ಞವನ್ನು ನೆರವೇರಿಸುತ್ತಾರೆ. ಇತರರು ಪರಾತ್ಪರತೆಯ ಅಗ್ನಿಯೊಳಗೆ ತಮ್ಮನ್ನು ತಾವೇ ಅರ್ಪಿಸಿಕೊಳ್ಳುತ್ತಾರೆ. ಶ್ಲೋಕ ಇಪ್ಪತ್ತಾರು. ಶ್ರೋತ್ರಾದೀನಿಂದ್ರಿಯಾಣ್ಯನ್ಯೇ ಸಂಯಮಾಗ್ನಿಷು ಜುಹ್ವತಿ ಶಬ್ದಾದೀನ್ ವಿಷಯಾನ್ನನ್ಯ ಇಂದ್ರಿಯಾಗ್ನಿಷು ಜುಹ್ವತಿ. ಅರ್ಥ: ಕೆಲವರು ಶ್ರುತಿ, ದೃಷ್ಟಿ, ಸ್ಪರ್ಶ, ವಾಸನೆ ಮತ್ತು ರುಚಿಯ ಇಂದ್ರಿಯಗಳನ್ನು ಆತ್ಮನಿಯಂತ್ರಣವೆಂಬ ಅಗ್ನಿಯೊಳಗೆ ಅರ್ಪಿಸುತ್ತಾರೆ. ಇನ್ನು ಕೆಲವರು ಶಬ್ದ, ರೂಪ, ರುಚಿ, ಸ್ಪರ್ಶ ಮತ್ತು ವಾಸನೆಗಳೆಂಬ ಇಂದ್ರಿಯ ವಿಷಯಗಳನ್ನು ಇಂದ್ರಿಯಗಳ ಅಗ್ನಿಯೊಳಗೆ ಅರ್ಪಿಸುತ್ತಾರೆ. ಶ್ಲೋಕ ಇಪ್ಪತ್ತೇಳು. ಸರ್ವಾಣಿಂದ್ರಿಯಕರ್ಮಾಣಿ ಪ್ರಾಣಕರ್ಮಾಣಿ ಚಾಪರೇ ಆತ್ಮಸಂಯಮಯೋಗಾಗ್ನೌ ಜುಹ್ವತಿ ಜ್ಞಾನದೀಪಿತೆ. ಅರ್ಥ: ಕೆಲವರು ತಮ್ಮ ಇಂದ್ರಿಯಗಳ ಮತ್ತು ಪ್ರಾಣಗಳ ಚಟುವಟಿಕೆಗಳೆಲ್ಲವನ್ನೂ ಜ್ಞಾನದಿಂದ ಉದ್ದೀಪಿತವಾದ ಆತ್ಮಶುದ್ಧಿಯ ಅಗ್ನಿಯೊಳಗೆ ಅರ್ಪಿಸುತ್ತಾರೆ. ಶ್ಲೋಕ ಇಪ್ಪತ್ತೆಂಟು.
ದ್ರವ್ಯಯಜ್ಞಾಸ್ತಪೋ ಯಜ್ಞ ಯೋಗಯಜ್ಞಾಸ್ತಥಾ ಪರೇ ಸ್ವಾಧ್ಯಾಯಜ್ಞಾನಯಜ್ಞಾಶ್ಚ ಯತಯಃ ಸಂಶಿತವ್ರತಾಃ. ಅರ್ಥ: ಕೆಲವು ಯೋಗಿಗಳು ತಮ್ಮ ಸ್ವಾಧೀನದಲ್ಲಿರುವ ದ್ರವ್ಯಗಳನ್ನು ತಪಸ್ಸಿನ ಮೂಲಕ ಅಥವಾ ಯೋಗದ ಮೂಲಕ ಯಜ್ಞಕ್ಕೆ ಅರ್ಪಿಸುತ್ತಾರೆ. ಕೆಲವರು ಕಠಿಣ ವ್ರತಗಳನ್ನು ಆಚರಿಸುತ್ತಾರೆ ಮತ್ತು ವೇದಾಭ್ಯಾಸವನ್ನು ಕೈಗೊಂಡು ಜ್ಞಾನದ ಮೂಲಕ ಕ್ರಮಬದ್ಧವಾಗಿ ಯಜ್ಞವನ್ನು ನೆರವೇರಿಸುತ್ತಾರೆ. ಶ್ಲೋಕ ಇಪ್ಪತ್ತೊಂಬತ್ತು. ಅಪಾನೇ ಜುಹ್ವತಿ ಪ್ರಾಣಂ ಪ್ರಾಣೇ ಪಾನಂ ತಥಾ ಪರೇ ಪ್ರಾಣಾಪಾನಗತಿರುದ್ಧ್ವಾ ಪ್ರಾಣಾಯಾಮಪರಾಯಣಾಃ ಅಪರೇ ನಿಯತಾಹಾರಾಃ ಪ್ರಾಣಾನ್ ಪ್ರಾಣೇಷು ಜುಹ್ವತಿ. ಅರ್ಥ: ಇತರರು ಶ್ವಾಸ ಉಚ್ಛ್ವಾಸಗಳನ್ನು ಪರಸ್ಪರ ಒಂದಕ್ಕಿನ್ನೊಂದನ್ನು ಅರ್ಪಿಸಿ ಆ ಮೂಲಕ ಎರಡನ್ನೂ ನಿಯಂತ್ರಿಸಿ ಪ್ರಾಣಾಯಾಮದ ಮೂಲಕ ಪ್ರಾಣವಾಯುಗಳ ನಿಯಂತ್ರಣವನ್ನು ಅಭ್ಯಾಸ ಮಾಡುತ್ತಾರೆ. ಇನ್ನು ಕೆಲವರು ಆಹಾರ ಸೇವನೆಯನ್ನು ನಿಯಂತ್ರಿಸುವುದರ ಮೂಲಕ ಪ್ರಾಣವಾಯುಗಳನ್ನು ಅರ್ಪಿಸುತ್ತಾರೆ. ಮುಂದಿನ ಭಾಗದಲ್ಲಿ ಅಧ್ಯಾಯ ನಾಲ್ಕು ಜ್ಞಾನಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಸರ್ವೇ ಜನ ಸುಖಿನೋ ಭವಂತು.